ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ. ವೃಶ್ಚಿಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ Vittalbhat ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇದೇ ಮೊದಲ ಸಲ ನನ್ನ ಚಾನೆಲ್ ಬರ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಮರೀದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರನೇ ಇಸ್ವಿಯ ವೃಶ್ಚಿಕ ರಾಶಿಯವರ ಸಂಪೂರ್ಣ ವಾಸ ವರ್ಷ ಭವಿಷ್ಯ ಸಂಕ್ಷಿಪ್ತವಾಗಿ, ಸಂಪೂರ್ಣ ವರ್ಷ ಭವಿಷ್ಯ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಯಾಕೆಂದ್ರೆ ಇನ್ನು ಹಲವಾರು ವಿಚಾರಗಳಿದೆ, ಮುಂದೆ ವಿಡಿಯೋಗಳು ಮಾಡ್ಕೊಂಡು ಖಂಡಿತವಾಗಿ ಅದೆಲ್ಲ ವಿಡಿಯೋಗಳನ್ನ ತಿಳಿಸ್ತೇನೆ, ಅಪ್ಲೋಡ್ ಮಾಡ್ತೇನೆ, ತೊಂದರೆ ಇಲ್ಲ, ಆಯ್ತಾ? ಮೊದಲನೇದಾಗಿ ಈ ವರ್ಷ ಭವಿಷ್ಯ ಅಂತ ಹೇಳಲಿಕ್ಕೆ ಹೋದಾಗ ದೀರ್ಘಕಾಲಿಕವಾಗಿ ಒಂದೇ ರಾಶಿಯಲ್ಲಿ ಇರತಕ್ಕಂತಹ ಗ್ರಹಗಳನ್ನ ನಾವು ಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ. ಅಲ್ಲಿಗೆ ನಾಲ್ಕು ಗ್ರಹಗಳು ಬರ್ತಾರೆ, ರಾಹು, ಕೇತು, ಶನಿ, ಗುರು. ಈ ನಾಲ್ಕು ಗ್ರಹಗಳ ಸಂಚಾರವನ್ನು ವಿಶೇಷವಾಗಿ ಗಮನಿಸಿ ವರ್ಷ ಭವಿಷ್ಯವನ್ನ ನಾವು ಹೇಳಬೇಕಾಗ್ತದೆ. ಹೀಗಿರ್ಬೇಕಾದ್ರೆ ಬಹುಮುಖ್ಯವಾಗಿ ನಾವು ಕಾಣಬೇಕಾಗಿರತಕ್ಕಂಥದ್ದೇನಪ್ಪಾ ಅಂತಂದ್ರೆ ಶನೇಶ್ವರ ಗ್ರಹ ಜನವರಿ ಆ ಹದಿನೇಳನೇ ತಾರೀಕಿಂದ ಕುಂಭರಾಶಿಗೆ ಶನಿಗ್ರಹನ ಸಂಚಾರ, ಅರ್ಧಾಷ್ಟಮ ಶನಿ ಆರಂಭವಾಗಲಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿಯಿಂದ ಡಿಸೆಂಬರ್ ತನಕ ಸಂಪೂರ್ಣ ವರ್ಷ ವೃಶ್ಚಿಕ ರಾಶಿಯವರು ಅರ್ಧಾಷ್ಟಮ ಶನಿಯ ಪ್ರಭಾವದಲ್ಲಿದ್ದ ಇರಲಿದ್ದಾರೆ. ವೈಯಕ್ತಿಕ ಜಾತಕದ ಶನಿ ಚೆನ್ನಾಗಿದ್ರೆ ಒಳ್ಳೇದಾಗುತ್ತೆ, ಚೆನ್ನಾಗಿಲ್ಲ ಅಂತಾದ್ರೆ ಮೇಲಿಂದ ಮೇಲೆ ಆರೋಗ್ಯ ಬಾಧೆಗಳು ಬರ್ತದೆ. ನೀವೇನು ಮಾತಾಡಿದ್ರು ಅದಕ್ಕೆ ತಪ್ಪ ಅರ್ಥವನ್ನ ಕಲ್ಪಿಸಲಾಗ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತದೆ, ವೃಶ್ಚಿಕ ರಾಶಿ ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತದೆ, ಸ್ಲೋ ಆಗ್ತದೆ, ಡಲ್ ಆಗ್ತಾರೆ ಅವರು. ವಿದ್ಯಾರ್ಥಿಗಳೆಲ್ಲ ಸ್ವಲ್ಪ ಸ್ಲೋ ಆಗ್ಬಿಡ್ತಾರೆ, ನೋಡೋಣ ಮಾಡೋಣ ಈ ತರ ಆಗ್ಬಿಡ್ತಾರೆ. ಸೊ ವಿದ್ಯೆಯ ವಿಚಾರಗಳಲ್ಲಿ ಹೊರದೇಶಕ್ಕೆ ಹೋಗಿ ವಿದ್ಯಾರ್ಜನೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಒಂದ್ ಸ್ವಲ್ಪ ಅನುಕೂಲ ಆಗ್ಬಹುದು, ಶನಿ ವಿದೇಶಕ್ಕೆ ಕಳಿಸ್ಲಿಕ್ಕೆ ಅನುಕೂಲ ಮಾಡಬಹುದು. ಆದರೆ ಅದರ ನಿಮಿತ್ತವಾಗಿ ಒಂದಿಷ್ಟು ಸಾಲ ಸೋಲಗಳನ್ನು ನಿಮ್ಮನ್ನು ಮುಳುಗಿಸಲಿದ್ದಾನೆ. ಸೊ ಆದ್ರಿಂದ ಇದ್ರ ಬಗ್ಗೆ ಗಮನ ಹರಿಸಿ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ದಯವಿಟ್ಟು ವೃಶ್ಚಿಕ ರಾಶಿಯವರಿಗೆ ನಾನು ಒಂದು ಮಾತನ್ನ, ಕಿವಿ ಮಾತನ್ನ ಹೇಳ್ತೇನೆ. ಆರೋಗ್ಯದ ಬಗ್ಗೆ ಗಮನ, ದಯವಿಟ್ಟು ಗಮನ ಹರಿಸಿ. ಎಲ್ಲಂದ್ರಲ್ಲಿ ಹೊರಗಡೆ ಊಟ ತಿಂಡಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವ ಯಾವ್ದೋ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನ ತಿನ್ಲಿಕ್ಕೆ ಹೋಗ್ಬೇಡಿ. ಕಾಲ ಕಾಲಕ್ಕೆ ಊಟ ಮಾಡಬೇಕು. ಉತ್ತಮವಾದ ಆಹಾರವನ್ನ ಸರಿಯಾದ ಸಮಯಕ್ಕೆ ತೆಗೆದುಕೊಂಡರೆ ಮಾತ್ರ ಅದು ಕೆಲಸ ಮಾಡುವಂಥದ್ದು, ಇಲ್ಲೋದ್ರೆ ಇಲ್ಲ. ಆದ್ರಿಂದ ಉತ್ತಮವಾದ ಆಹಾರವನ್ನ ಸರಿಯಾದ ಸಮಯಕ್ಕೆ ಸ್ವೀಕರಿಸಿ. ನಿದ್ದೆ ಕಣ್ತುಂಬ ನಿದ್ದೆ ಮಾಡಿ.
ಹೇಗಂದ್ರೆ ಹಾಗೆ, ಯಾವಾಗಂದ್ರೆ ಅವಾಗ ಇದ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿದ್ದೆ ರಾತ್ರಿ ಬೇಗ ನಿದ್ದೆ ಮಾಡಬೇಕು, ಬೆಳಗ್ಗೆ ಬೇಗ ಎದ್ದೇಳ್ಬೇಕು. ಯೋಗಾಸನ ಮಾಡಿ, ಧ್ಯಾನ ಮಾಡಿ, ಪ್ರಾಣಾಯಾಮ ಮಾಡಿ, ಎಕ್ಸಸೈಸಸ್ ಮಾಡಿ, ಆ ಇಂಥದ್ದನ್ನು ಮಾಡಿ ಆರೋಗ್ಯವನ್ನ ಸದೃಢವಾಗಿಟ್ಕೊಳ್ಳಿಕ್ಕೆ ಪ್ರಯತ್ನಿಸಿ. ಇದನ್ನ ನೀವು ಮಾಡ್ಲಿಲ್ಲ ಅಂದ್ರೆ ಚತುರ್ಥದಲ್ಲಿರ್ತಕ್ಕಂಥ ಅರ್ಧಾಷ್ಟಮ ಶನಿಯಿಂದಾಗಿ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತೀರಿ. ಆಮೇಲೆ ಡಾಕ್ಟರ್ ಶಾಪು, ಮೆಡಿಕಲ್ಸು, ಮೆಡಿಸಿನ್ ಅನ್ಕೊಂಡು ತಿರುಗ್ತಾ ಇರ್ಬೇಕಾಗ್ತದೆ, ಗೊತ್ತಾಯ್ತಲ್ವಾ? ಆ ರೀತಿ ಆಗದಂತ ನೋಡ್ಕೊಳ್ಳಿ. ಜೊತೆಗೆ ನವೆಂಬರ್ ತಿಂಗಳಲ್ಲೇ ನಾನು ನಿಮಗೆ ವರ್ಷ ಭವಿಷ್ಯವನ್ನ ಹೇಳ್ತಾ ಇದ್ದೇನೆ. ಕಾರಣ ಏನು ಗೊತ್ತಾ? ನಿಮಗೆ ಆರೋಗ್ಯದ ವಿಚಾರವಾಗಿ ನಿಮಗೊಂದು ಪ್ರಮುಖವಾದಂತಹ ವಿಚಾರ ಹೇಳಬೇಕು. ದಯವಿಟ್ಟು ವೃಶ್ಚಿಕ ರಾಶಿಯವರು ಈ ಕೂಡಲೇ ಸಾಧ್ಯವಾದಷ್ಟು ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊಳ್ಳಿ. ಖಂಡಿತ ಹೆದರಬೇಡಿ, ನಾನು ಯಾವುದೇ ಹೆಲ್ತ್ ಇನ್ಶೂರೆನ್ಸ್ ಪ್ರಮೋಟ್ ಮಾಡ್ಲಿಕ್ಕೆ, ಕಂಪನಿಯನ್ನು ಪ್ರಮೋಟ್ ಮಾಡ್ಲಿಕ್ಕೆ ಇಲ್ಲಿ ಬಂದಿಲ್ಲ. ಆದ್ರೆ ಹೆಲ್ತ್ ಇನ್ಶೂರೆನ್ಸ್ ನಿಮಗೆ ಅವಶ್ಯಕತೆ ಇದೆ. ಅರ್ಧಾಷ್ಟಮ ಶನಿ ಜನವರಿಯಿಂದ ಸ್ಟಾರ್ಟ್ ಆಗ್ತದೆ ಅಂತಂದ್ರೆ, ಜನವರಿಯಿಂದ ಆಚೆಗೆ ನಿಮಗೆ ಆರೋಗ್ಯ ಬಾಧೆಗಳು ಉಂಟಾಗ್ತದೆ ಅಂದ್ರೆ, ಹೆಲ್ತ್ ಇನ್ಶೂರೆನ್ಸ್ ತಗೊಂಡ್ಮೇಲೆ ಒಂದು ತಿಂಗಳು ಕಾಲ ಕಾಲ ವೇಟಿಂಗ್ ಪೀರಿಯಡ್ ಇರ್ತದೆ. ಆದ್ರಿಂದ ನೀವು ಈಗಲೇ ತಗೊಂಡ್ಬಿಟ್ರೆ ಹೆಲ್ತ್ ಇನ್ಶೂರೆನ್ಸ್ ನವೆಂಬರ್ ಡಿಸೆಂಬರ್ ಮುಗಿದೋದ್ರೆ ಜನವರಿಯಿಂದ ಆಚೆಗೆ ಆರೋಗ್ಯ ಬಾಧೆ ಉಂಟಾದ್ರೂ ಆರ್ಥಿಕ ಜೇಬಿಗೆ ಹೊಡೆತ ಅಲ್ಲ, ಅದು ಕೇರ್, ಟೇಕ್ ಕೇರ್, ಅದ್ ನೋಡ್ಕೊಳ್ಳುತ್ತೆ, ತೊಂದರೆ ಇಲ್ಲ. ಸೊ ಆದ್ರಿಂದಾಗಿ ಅದನ್ನು ಮಾಡ್ಕೊಳ್ಳಿ. ಅರ್ಧಾಷ್ಟಮ ಶನಿಯಲ್ಲಿದ್ದೀರಿ, ಇನ್ನೊಂದು ಆ ಈ ವರ್ಷ ಪೂರ್ಣವಾಗಿ ಮುಂದಿನ ದಿನಗಳಿಗೂ ಸಹ ಸಾಲ ಕೊಡಬೇಡಿ, ಸಾಲ ಮಾಡಬೇಡಿ, ಸಾಲ ಕೊಡಿಸಬೇಡಿ. ಈ ಮೂರರಲ್ಲಿ ಯಾವ ಒಂದನ್ನು ಮಾಡಿದ್ರೂ ಸಹ ಸಮಸ್ಯೆ ಉಂಟಾಗಲಿದೆ. ಚತುರ್ಥದ ಶನಿ ಸಂಪೂರ್ಣವಾಗಿರ್ತಾನೆ. ಆದ್ರಿಂದಾಗಿ ತಾಯಿಯ ವಿಚಾರದಲ್ಲಿ, ತಾಯಿಯ ಆರೋಗ್ಯದ ವಿಚಾರದಲ್ಲಿ, ವಿವಾಹಿತ ಸ್ತ್ರೀಯರು ತವರು ಮನೆಯ ವಿಚಾರದಲ್ಲಿ ಬಹಳ ಕೇರ್ಫುಲ್ ಆಗಿರಿ. ತಾಯಿಯ ಆರೋಗ್ಯವನ್ನು ಚೆನ್ನಾಗಿರುವಂತೆ ನೋಡ್ಕೊಳ್ಳಿ. ನಿಮ್ಮ ಹಾಗೂ ನಿಮ್ಮ ತಾಯಿಯ ನಡುವೆ ಮನಸ್ತಾಪ, ಜಗಳ ಇತ್ಯಾದಿಗಳು ಬರದಂತೆ ನೀವು ದಯವಿಟ್ಟು ಅದನ್ನ ಎಚ್ಚರಿಕೆ ವಹಿಸಿ. ಇನ್ನು ಚತುರ್ಥದಲ್ಲಿರ್ತಕ್ಕಂತಹ ಶನಿಯ ದೃಷ್ಟಿ ಕರ್ಮಸ್ಥಾನದ ಮೇಲೆ ಇರೋದ್ರಿಂದಾಗಿ ನಿಮಗೆ ಅಂದರೆ ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಸರ್ಕಾರಿ ಉದ್ಯೋಗಗಳು ಸಿಗುವಂತಹ ಉದ್ಯೋಗಗಳು ಸಿಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಬಟ್ ಎಳೆದಾಡುತ್ತೆ, ಇವತ್ತು ನಾಳೆ ನಾಡಿದ್ದು ಮುಂದಿನ ತಿಂಗಳು ಹಂಗೆ ಹಿಂಗೆ ಅದು ಇದು, ಆ ಅಲ್ಲಿಂದ ಅದೇ ಇಶ್ಯೂ ಆಗ್ಬೇಕು, ಮತ್ತೊಂದು ಇನ್ನೊಂದು ಏನೋ ಡ್ರ್ಯಾಗ್ ಆಗುತ್ತೆ, ಎಳೆದಾಡುತ್ತೆ. ಆದ್ರೆ ಸರ್ಕಾರಿ ಉದ್ಯೋಗಗಳು ಸಿಗುವ ಒಂದು ಉದ್ಯೋಗ ಸಿಗತಕ್ಕಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಇಲ್ಲ ಯಾವುದೇ ಜಾಬಿಗೆ ನೀವು ಅಪ್ಲೈ ಮಾಡಿದ್ರಿ ಅಂತ ಆದ್ರೆ ಸುಲಭವಾಗಿ ಆ ಜಾಬ್ ಸಿಗಲ್ಲ, ಸ್ವಲ್ಪ ನಿಧಾನವಾಗಿ ಆ ಜಾಬ್ ಸಿಗುತ್ತೆ ಸಿಗುತ್ತೆ ಅನ್ನತಕ್ಕಂಥದ್ದು. ಇನ್ನು ನೆಕ್ಸ್ಟ್ ವಿಚಾರ ನಿಮಗೆ ಹೇಳ್ಬೇಕಾಗಿರತಕ್ಕಂಥದ್ದು, ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಗುರುಗ್ರಹ ಮೇಷರಾಶಿಗೆ ಹೋದ ಅಂತಂದ್ರೆ ಅಲ್ಲಿಗೆ ನಿಮಗೆ ಗುರುಬಲ ಮುಗೀತು ಅಂತ. ಗುರುಬಲ ಮುಗೀತು ಅಂತಂದ ತಕ್ಷಣ ಆ ಬರೀ ಗುರುಬಲ ಮುಗೀತು ಅಷ್ಟೇ ಅಲ್ಲ, ಗುರು ಪಂಚಮಾಧಿಪತಿ, ಧನಾಧಿಪತಿ, ಕುಟುಂಬಾಧಿಪತಿಯಾಗಿ ಷಷ್ಠದಲ್ಲಿ ಹೋಗಿ ರಾಹುಗ್ರಸ್ತನ ಅಂದ್ರೆ ರಾಹು ಜೊತೆಗೆ ಸೇರಲಿದ್ದಾನೆ, ರಾಹು ಯುತಿಯಾಗಲಿದೆ. ಸೊ ರಾಹು ಯುತಿಯಾಗಿರ್ತಕ್ಕಂಥ ಗುರುಗ್ರಹ ನಿಮ್ಮ ಧನ ಪಂಚಮಾಧಿಪತಿ, ಕುಟುಂಬಾಧಿಪತಿ ಷಷ್ಠದಲ್ಲಿ ರಾಹುಯುತಿಯಾಗಲಿದ್ದಾನೆ, ತನ್ನ ಪರಮ ವೈರಿ ಮತ್ತೆ ರಾಹು. ಆದ್ರಿಂದ ನಿಮಗೆ ಏಪ್ರಿಲ್ ಇಂದ ಆಚೆಗೆ ವೃಶ್ಚಿಕ ರಾಶಿಯವರಿಗೆ ಆರ್ಥಿಕವಾಗಿ ಕೌಟುಂಬಿಕವಾಗಿ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗುವಂತಹ ಸಾಧ್ಯತೆಗಳಿರ್ತದೆ. ಆದ್ರಿಂದ ನೀವು ಇನ್ನೂ ಒಂದೇನ್ ಮಾಡ್ಬೇಕು, ಜನವರಿಯಿಂದ ನೀವು S I P, systematic investing plan. ಇಲ್ಲ, ನಾನು ಮತ್ತೆ ಯಾವುದೇ ಕಂಪನಿನ ಪ್ರಮೋಟ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಶಿಸ್ತುಬದ್ಧವಾದ ಆರ್ಥಿಕವಾದಂತಹ ಹೂಡಿಕೆಗಳನ್ನ ಅಥವಾ ಉಳಿತಾಯ, ಶಿಸ್ತುಬದ್ಧವಾದ ಆರ್ಥಿಕ ಉಳಿತಾಯ ಏನಿದೆ ಇದನ್ನ ಜನವರಿಯಿಂದಲೇ ಅಥವಾ ಡಿಸೆಂಬರ್ ಇಂದಲೇ ಶುರು ಮಾಡ್ಕೊಂಬಿಡಿ. ಏಪ್ರಿಲ್ ಇಂದ ಆಚೆಗೆ ನಿಮಗೆ ಆರ್ಥಿಕ ಕಷ್ಟಗಳಿದಾವೆ. ಸೊ ಈಗಲಿಂದಲೇ ಸ್ವಲ್ಪ ಹಣಕಾಸನ್ನ ಕೂಡಿಟ್ಕೊಂಡು ಹೋದ್ರೆ ಅದರ ನಂತರ ನಿಮಗೆ ಏನಾದ್ರೂ ಸ್ವಲ್ಪ ಅನಿವಾರ್ಯತೆ, ಹಣದ ಆರ್ಥಿಕ ಅನಿವಾರ್ಯತೆಗಳು ಏಪ್ರಿಲ್ ಇಂದ ಆಚೆಗೆ ಆದಲ್ಲಿ ಖಂಡಿತ ಅದು ನಿಮಗೆ ಸಮಸ್ಯೆ ಆಗದೇ ಇರಲಿ ದೊಡ್ಡ ಪ್ರಮಾಣದಲ್ಲಿ ಅನ್ನೋದು ನನ್ನ ಉದ್ದೇಶ. ಗೊತ್ತಾಯ್ತಲ್ವೇ? ಪಂಚಮಾಧಿಪತಿ ಷಷ್ಠಕ್ಕೆ ಹೋಗ್ತಾನೆ ಅಂದ್ರೆ ನೀವು ಕೈ ಹಾಕದಂತಹ ಕೆಲಸಗಳು ಏಪ್ರಿಲ್ ನಂತರ ನೀವು ಕೈ ಹಾಕದಂತಹ ಕೆಲಸಗಳನ್ನ ಪೂರ್ಣಗೊಳಿಸ್ಲಿಕ್ಕೆ ವೃಥಾ ಓಡಾಟಗಳು, ವೃಥಾ ಸಾಲಗಳು, ಆ ತುಂಬಾ ಚಿಂತೆಗಳನ್ನ, ತುಂಬಾ ವಿಘ್ನಗಳನ್ನ ಜಾಸ್ತಿ ಎದುರಿಸಬೇಕಾಗ್ತದೆ. ಹಾಗೂ ಇದರಿಂದ ನಿಮಗೆ ತುಂಬಾ ಹಿನ್ನಡೆ ಆಗ್ತದೆ. ಕುಟುಂಬದಲ್ಲಿ ನಿಮ್ಮ ಸಹಾಯಕ್ಕೆ ಯಾರು ಬರೋದಿಲ್ಲ ಅನ್ನುವಂಥದ್ದು ದೊಡ್ಡ ಸಮಸ್ಯೆ. ಯಾಕೆಂದ್ರೆ ನಿಮ್ಮ ನಾನಿದ್ದೆ, ನಿಮ್ಮ ಕುಟುಂಬದವರು ನಾನಿದ್ದೇನೆ ನಿಮ್ಮ ಜೊತೆಗೆ ಯಾವಾಗ್ಲೂ ಅನ್ನುವ ರೀತಿ ಇರಬೇಕಾದಂತಹ ಕುಟುಂಬದವರು ಈ ಸಮಯದಲ್ಲೇ ನಿಮ್ಮ ಜೊತೆಗೆ ಇರುವುದಿಲ್ಲ ಅಂತ. ಸೊ ಅದ್ರ ಬಗ್ಗೆ ನೀವು ಜಾಸ್ತಿ ಗಮನ ಹರಿಸಬೇಕಾಗ್ತದೆ. ಸ್ವಲ್ಪ ಕುಟುಂಬದಲ್ಲಿ ಮನೆಯಲ್ಲಿ ನಿತ್ಯ ಜಗಳ ಮನಸ್ತಾಪಗಳು ಮಾಡದಂತೆ, ಸಿಡಿ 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 ಗುಡದಂಗೆ ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಂಡು ಹೋದ್ರೆ ಖಂಡಿತವಾಗಿ ನಿಮಗೆ ಅನುಕೂಲ ಆಗತ್ತೆ. ರಾಹುಕೇತುಗಳು ಅಕ್ಟೋಬರ್ ತಿಂಗಳಲ್ಲಿ ಬದಲಾವಣೆ ಆಗಲಿದ್ದಾರೆ. ಅಲ್ಲಿಗೆ ನಿಮಗೆ ರಾಹು ಬಲಾನು ಸಿಗುತ್ತೆ, ಕೇತು ಬಲಾನು ಸಿಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಮಾತ್ರ ರಾಹುಕೇತುಗಳ ಬಲ ಸಿಗತಕ್ಕಂಥದ್ದು. ಯಾಕೆ? ಲಾಭದಲ್ಲಿ ಕೇತು ಬರ್ತಾನೆ, ಪಂಚಮದಲ್ಲಿ ರಾಹು ಬರ್ತಾನೆ. ಸೊ ಆದ್ರಿಂದಾಗಿ ನಿಮಗೆ ವರ್ಷಾಂತ್ಯ ರಾಹುಕೇತು ಬಲಗಳಿಂದಾಗಿ ಅನುಕೂಲವಾಗಲಿದೆ. ಆದ್ರೆ ವರ್ಷದ ಆದಿ ಹಾಗೂ ಮಧ್ಯದ ಭಾಗದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಅದರಲ್ಲೂ ವಿಶೇಷವಾಗಿ April, May, June, July, August, September, October ಒಂದು ಆರು ಏಳು ತಿಂಗಳು ಸ್ವಲ್ಪ ಏಪ್ರಿಲ್ ಇಂದ April, May, June, July, August, September, October ಒಂದು ಏಳು ತಿಂಗಳುಗಳ ಕಾಲ. ಯಾಕೆಂದ್ರೆ ಅಕ್ಟೋಬರ್ ಇಂದ ಆಚೆಗೆ ರಾಹು ಮುಂದಿನ ಮನೆಗೆ ಹೊರಟ್ಬಿಡ್ತಾನೆ, ಅಂದ್ರೆ ಹಿಂದಿನ ಮನೆಗೆ ಹೋಗ್ತಾನೆ, Meenarashi ಗೆ ಹೋಗ್ಬಿಡ್ತಾನೆ, ಗುರುವನ್ನ ಬಿಟ್ ಬಿಡುಗಡೆ ಆಗ್ತದೆ. ಸೊ ಆದ್ರಿಂದ ಅಲ್ಲಿ ತನಕ ಗುರುಚಾಂಡಾಲ ಯುತಿ ಇರೋದ್ರಿಂದ ನಿಮಗಿನ್ನ ತುಂಬಾ ಹಿರಿಯರು ನಿಮ್ಮನ್ನ ಆ ನಿಮ್ಮ ಮೇಲೆ ಸಿಟ್ಟು ಮಾಡ್ತಕ್ಕಂಥದ್ದು, ನಿಮಗೆ ಸಹಾಯ ಮಾಡಬೇಕಾದಂಥ, ನಿಮಗೆ ಮಾರ್ಗದರ್ಶನ ಮಾಡಬೇಕಾದಂಥ, ನಿಮ್ಮ ಬೆನ್ನೆಲುಬಾಗಿ ನಿಲ್ಲಬೇಕಾದಂಥ ಹಿರಿಯರೇ ನಿಮಗೆ ಬಹಳ ಸಮಸ್ಯೆ ಕೊಡ್ತಕ್ಕಂಥದ್ದು. ಆಮೇಲೆ ಮಕ್ಕಳ ವಿಚಾರವಾಗಿ ತುಂಬಾ ಸಾಲ, ಮಕ್ಕಳನ್ನ ಓದಿಸ್ಲಿಕ್ಕೆ ಸಾಲ, ಮಕ್ಕಳ ವಿಚಾರವಾಗಿ ಒಂದಿಷ್ಟು ಖರ್ಚುಗಳು ಇದೆಲ್ಲ ಜಾಸ್ತಿ ಆಗಲಿದೆ. ಮಕ್ಕಳ ವಿಚಾರವೇ ಸ್ವಲ್ಪ ತಲೆ ಚಿಂತೆ ಆಗುವ ಸಾಧ್ಯತೆ ಇದೆ. ಆದ್ರಿಂದ ಅದೆಲ್ಲ ಆಗದಂತೆ ಮಕ್ಕಳು ಮಕ್ಕಳೇ. ಸೊ ಆದ್ರಿಂದ ಅವ್ರು ಯಾವತ್ತಿದ್ರೂ ಚಿನ್ನ ರತ್ನ ವಜ್ರ ವೈಢೂರ್ಯಗಳೇ. ಆದ್ರಿಂದ ಪ್ರೀತಿಯಿಂದ ಮಕ್ಕಳ ಬಗ್ಗೆ ಹೆಚ್ಚಿನದಾದಂತಹ ಕಾಳಜಿಯನ್ನು ಕೊಟ್ಟು ಸಮಾಧಾನವಾಗಿ ಏನೋ ಎಲ್ಲ ವಿಚಾರಗಳನ್ನು ಸಮಾಧಾನವಾಗಿ ತೆಗೆದುಕೊಳ್ಳಿ, ಆಯ್ತಲ್ವಾ? ಯಾಕೆಂದ್ರೆ ವರ್ಷಾಂತ್ಯ ಅನುಕೂಲ ಇದೆ, ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಅನುಕೂಲ ಇದೆ. ಆಮೇಲೆ ರಾಹು ಆ ಕಡೆ ಹೋದ ಅಂದ್ಮೇಲೆ ಇಲ್ಲಿ ಏನು ಜನವರಿಯಿಂದ ಏಪ್ರಿಲ್ ತನಕ, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ನಾಲ್ಕು ತಿಂಗಳು, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರು ತಿಂಗಳು, ನಾಲ್ಕು, ಐದು, ಆರು, ಏಳು ತಿಂಗಳು ಖಂಡಿತವಾಗಿ ಅನುಕೂಲ ಇದೆ. ಅದಲ್ಲದೇನೆ ಸ್ವಲ್ಪ ಶನಿಯಿಂದ ಅಥವಾ ಮಿಕ್ಕಿದ ಸಮಯಗಳು ಏಳು ಹನ್ನೆರಡರಲ್ಲಿ ಏಳು ಮೈನಸ್ ಮಾಡಿದ್ರೆ ನಿಮ್ಗೆ ಸಿಗುವಂಥದ್ದು ಐದು ತಿಂಗಳುಗಳ ಕಾಲ ಮಾತ್ರ ಸ್ವಲ್ಪ ಕಠಿಣವಾಗಿರುತ್ತೆ, ಕಠಿಣ ಪರಿಸ್ಥಿತಿಗಳನ್ನ ಎದುರಿಸಬೇಕಾಗತ್ತೆ ಅಷ್ಟೇ, ಆಯ್ತಲ್ವಾ? ಅದನ್ನು ಮಾಡ್ಕೊಳ್ಳಿ, ಆಯ್ತಲ್ವಾ? ಇಲ್ಲಿ ನಿತ್ಯ ನೈಮಿತ್ತಿಕವಾಗಿ ಶನೇಶ್ವರನ ಆರಾಧನೆ ಜಾಸ್ತಿ ಮಾಡ್ಕೊಳ್ಳಿ. ಗುರು, ಶನಿ, ರಾಹು ಈ ಮೂರು ಗ್ರಹಗಳನ್ನ ವಿಶೇಷವಾಗಿ ನೀವು ಜಪ, ಪೂಜೆ ಇತ್ಯಾದಿಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿ ಹುಣ್ಣಿಮೆ, ಪ್ರತಿ ಅಮಾವಾಸ್ಯೆ ನಮ್ಮಲ್ಲಿ ಈ ಮೂರು ಗ್ರಹಗಳಿಗೆ ಹೋಮ ಮಾಡ್ತೇವೆ. ಸಾಧ್ಯವಾದ್ರೆ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಹೋಮದ ಭಸ್ಮವನ್ನು ಕಳಿಸ್ಕೊಡ್ತೇವೆ, ಅದನ್ನ ಡೈಲಿ ಹಣೆಗೆ ಹಚ್ಕೊಳ್ಬಹುದು, ಖಂಡಿತವಾಗಿ ಅನುಕೂಲವಾಗಲಿದೆ. ಇದ್ರ ಜೊತೆಗೆ ಬಹುಮುಖ್ಯವಾಗಿ ನಿಮಗೆ ಹೇಳ್ತೇನೆ, ಗುರು ಸನ್ನಿಧಾನಗಳು, ಗುರು ರಾಹು ಯುತಿ ಅಂತಂದ್ರೆ ಪಾರ್ವತಿ ಪರಮೇಶ್ವರ ಇದು ಇರ್ತಕ್ಕಂತಹ ಒಂದು ಸನ್ನಿಧಾನ, ಧರ್ಮಸ್ಥಳ ಇರಬಹುದು. ಅಲ್ಲಿ ನೇತ್ರಾವತಿ ನದಿ ಸ್ನಾನವನ್ನು ಮಾಡಿ ಗರ್ಭಗುಡಿ ಬೆಳಗ್ಗೆ ಆ ಹನ್ನೆರಡು ಗಂಟೆ ಒಳಗೆ ಬಂದ್ರೆ ಗರ್ಭ ಗರ್ಭಗುಡಿಯ ಸಮೀಪದಲ್ಲಿ ಹನ್ನೆರಡು ಗಂಟೆ ತನಕ ನಿಮಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ. ನೇತ್ರಾವತಿ ನದಿಯಲ್ಲಿ ನದಿ ಸ್ನಾನ ಮಾಡಿ, ಇಲ್ಲಿ ಗರ್ಭಗುಡಿಯ ಬಳಿ ತೀರ್ಥ ಸ್ನಾನ ಮಾಡಿ, ಅಕ್ಕಿಯಲ್ಲಿ ತುಲಾಭಾರ ಮಾಡಿಸ್ಕೊಂಡು, ಅಲ್ಲಿ ಈಶ್ವರನಲ್ಲಿ ರುದ್ರಾಭಿಷೇಕ, ಅಮ್ಮನವರಲ್ಲಿ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಹೊರಗಡೆ ಬಂದ್ಬಿಟ್ರೆ ಸಾರ್ಥಕವಾಯಿತು. ಸೊ ಅಲ್ಲಿಗೆ ಸುಮಾರು ನಿಮ್ಮ ಕಷ್ಟಗಳು ಪರಿಹಾರವಾಗ್ತದೆ. ಧರ್ಮಸ್ಥಳಕ್ಕೆ ಒಂದು ಪ್ರಯ ಒಂದು ಪ್ರಯಾಣವನ್ನು ಮಾಡಿ, ಗೊತ್ತಾಯ್ತಲ್ವೇ? ಅದಲ್ಲದೆ ಶನೇಶ್ವರ ದೇವಸ್ಥಾನಕ್ಕೆ ಪ್ರತಿ ಮನೆ ಹತ್ರ ಇರತಕ್ಕಂಥ ಶನೇಶ್ವರ ದೇವಸ್ಥಾನ, ಅದೇ ಸನ್ನಿಧಾನ, ಪ್ರತಿ ಶನಿ ಶನಿವಾರ ಹೋಗಿ ಪ್ರದಕ್ಷಿಣೆ ನಮಸ್ಕಾರ ಪೂಜೆ ಮಾಡಿಸ್ಕೊಂಡು ಒಂದು ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ಶನಿ ಶನಿವಾರ ಅಲ್ದಿದ್ರೆ ತಿಂಗಳಿಗೊಂದು ಶನಿವಾರ ಒಂದು ಅಭಿಷೇಕ ಮಾಡಿಸಿ, ಕರಿ ಎಳ್ಳು, ಎಳ್ಳೆಣ್ಣೆ, ಕಬ್ಬಿಣ ಇತ್ಯಾದಿಗಳನ್ನ ಅಲ್ಲಿ ದೇವರಿಗೆ ಸಮರ್ಪಣೆ ಮಾಡ್ಕೊಳ್ಳಿ, ಗೊತ್ತಲ್ಲ? ಆ ತರಹ ಹೆಚ್ಚೆಷ್ಟು ಪ್ರತಿದಿನ ಪ್ರತಿ ದಿವಸ ಬೆಳಗ್ಗೆ ಎದ್ದು ಶನಿ ಸ್ತೋತ್ರಗಳನ್ನ ಪಠಿಸಿ, ಖಂಡಿತವಾಗಿ ನಿಮಗೆ ಅನುಕೂಲವಾಗಲಿದೆ. ಇನ್ನು ವೃಶ್ಚಿಕ ರಾಶಿಯವರಿಗೋಸ್ಕರ ಒಂದು ವಿಶೇಷವಾದ ಒಂದು ಆ್ಯಪ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಓಂ ಗುರು ಅಂತ ಆ್ಯಪ್ನ ಹೆಸರು. ಆ ಓಂ ಗುರು ಆ್ಯಪ್ ನಲ್ಲಿ ನಿಮಗೆ ಎಲ್ಲ ರೀತಿಯಾದಂತಹ ಮಾಹಿತಿಗಳು ನಿಮ್ಮ ರಾಶಿಯ ಬಗ್ಗೆ, ಅಂದ್ರೆ ವೃಶ್ಚಿಕ ರಾಶಿಯ ಬಗ್ಗೆ ನೀವೇನಾದ್ರು ಸಬ್ಸ್ಕ್ರಿಪ್ಷನ್ ತಗೊಂಡು ಬಂದ್ರಿ ಅಂತ ಆದ್ರೆ ಪ್ರತಿ ತಿಂಗಳು ಸಹ ಪ್ರತಿ ತಿಂಗಳು ಸಹ ಶುಭ ಕಾರ್ಯ ಮಾಡಲಿಕ್ಕೆ ಶುಭ ದಿನಾಂಕಗಳು, ಪ್ರತಿ ತಿಂಗಳು ಸಹ ನಿಮಗೆ ಪ್ರತಿಯೊಂದು ವಿಭಾಗಗಳು, ಉದ್ಯೋಗ, ಆರೋಗ್ಯ, ಪ್ರತಿಯೊಂದು ವಿಭಾಗಗಳು ಸಹ ನಿಮಗೆ ಆ ಮಾಹಿತಿ, ಅದರ ಬಗ್ಗೆ ವಿಶೇಷವಾದಂತಹ ಮಾಹಿತಿಗಳು ಹೇಗಿರಲಿದೆ ಆ ತಿಂಗಳಲ್ಲಿ ಆ ಒಂದು ವಿಚಾರ ಅನ್ನುವ ರೀತಿಯಲ್ಲಿ ಎಲ್ಲ ಸಹ ತಿಳಿಸ್ಕೊಡಲಿದೆ. ಕ್ಷೇತ್ರ ದರ್ಶನಗಳೆಲ್ಲ ಸಹ ಮಾಡಿಸಲಿದ್ದೇನೆ. ಆ ಆ್ಯಪ್ ಅನ್ನ ಈ ಸದ್ಯ ಲಾಂಚ್ ಮಾಡ್ತೇವೆ. ಲಾಂಚ್ ಮಾಡ್ಬಿಟ್ಟಿದ್ರೆ ವಿಡಿಯೋ ಲೇಟ್ ಆಗಿ ನೋಡ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಲಾಂಚ್ ನಿಮಗೆ ಅಲ್ಲಿ ಆ್ಯಪ್ ಲಿಂಕ್ ಸಿಗಬಹುದು. ಇನ್ನು ವೃಶ್ಚಿಕ ರಾಶಿಯವರಿಗೋಸ್ಕರನೇ ವಿಶೇಷವಾದ ಒಂದು ಯೂಟ್ಯೂಬ್ ಚಾನಲ್ ಸಹ ನಾವು ಮಾಡ್ತೇವೆ. ಸೊ ಅದ್ರೂ ಸಹ ಲಿಂಕ್ ಅಲ್ಲಿ ಚೆಕ್ ಮಾಡಿ, ಇದ್ರೆ ಸ್ಟಾರ್ಟ್ ಆಗಿದ್ರೆ ಲಿಂಕ್ ಹಾಕಿರ್ತೀನಿ, ಸ್ಟಾರ್ಟ್ ಆಗಿ ಲಿಂಕ್ ಇಲ್ಲ ಅಂದ್ರೆ ಸ್ಟಾರ್ಟ್ ಆಗಿಲ್ಲ ಇನ್ನು ಅಂತ ಅರ್ಥ. ಸೊ ಆ ರೀತಿಯಲ್ಲಿ ಖಂಡಿತವಾಗಿ ಆ ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ. ಆ ಇನ್ನ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಶುಕ್ರಾದಿತ್ಯ ಸಂಧಿ, ರಾಹು ಬೃಹತ್ ಸಂಧಿ, ಕುಜರಾಹು ಸಂಧಿ ಇತ್ಯಾದಿ ಯಾವ್ದಾದ್ರು ಸಂಧಿ ದೋಷಗಳೇನಾದ್ರೂ, ಭುಕ್ತಿ ಸಂಧಿಗಳಾದ್ರೂ ಸಹ ಈ ವರ್ಷದಲ್ಲಿ ಇದೆಯಾ? ಈ ವರ್ಷವನ್ನ ಚೆನ್ನಾಗಿ ಕ್ಲೀನ್ ಆಗಿ ಪ್ಲಾನ್ ಮಾಡ್ಕೊಳ್ಳಿ. ಯಾವ ರೀತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ನಾನು ಯಶಸ್ವಿಯಾಗಿ ಮುಗಿಸಬೇಕು ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ, ನಿಮ್ಮ ಕನಸುಗಳನ್ನ ಸಾಕಾರ ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕು ಅನ್ನೋ ಒಂದು ಮಾರ್ಗದರ್ಶನವನ್ನ ವೈಯಕ್ತಿಕ ಜಾತಕದ ಮೂಲಕ ಮಾಡಿಸ್ಕೊಳ್ಳಿ. ಖಂಡಿತ ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.